ಬೇಗ.
ಬೇಗ ಬೇಗ.
ಹಾ.
ಬೀಳಂಗಿಲ್ಲ.
ಸರಿ, ಈಗ ನೋಡ್ರಿ, ಪೆನ್ ಇಟ್ಟು ಈಗ ಅದ್ರ ಮೇಲೆ ಇದನ್ನ ಇಡ್ಬೋದು. ಚಲ್ತದೆ.
ಇದು ಯಾಕೆ ಬೀಳಿಲ್ಲ? ಆಗಳ ಬಿತ್ತದ.
ಅದೇ ಹಾಳೆ ಐತಲ್ಲ. ಹಾ, ಈಗ ಹೇಳು.
ಅದಕ್ಕೆ ಕಾರಣ ನಾವು ಹಾಳೆಯನ್ನು ಇದ್ದ ಹಾಗೆ ಇಟ್ಟರೆ ಮತ್ತು ಅದರ ಮೇಲೆ ಪೆನ್ನನ್ನು ಇಟ್ಟರೆ ಅದು ಕೆಳಗೆ ಬೀಳುತ್ತದೆ.
ವಿಡಿಯೋನ ಮಾಡಿಲ್ಲ.
ಯಾಕೆ?
ಅದೇ ಆದ್ರೆ.
ನೋಡ್ರಿ, ಹಿಂಗಿಟ್ಟಾಗ ಕಣಗಳು ಏನಾಗಿರ್ತಾವ? ತೆಳುವಾಗಿ ಜೋಡಣೆ ಆಗಿರ್ತಾವ, ಹೌದಾ? ತೆಳುವಾಗಿ ಜೋಡಣೆ ಆಗಿರ್ತಾವ. ನಾವು ಹಿಂಗಿಟ್ಟ ತಕ್ಷಣ ಅದಕ್ಕೆ ಹೊರುವಂತ ಶಕ್ತಿ ಇರೋದಿಲ್ಲ, ಬಿದ್ದು ಬಿಡ್ತೈತಿ. ಈಗ ನಾವು ಅದನ್ನೇ ಮಡಚಿ ಆ ಹಾಳೆಯನ್ನ ಹಿಂಗ್ ಗೋಟ್ ಮಾಡ್ತೀವಿ ನೋಡ್ರಿ. ಒಂದೊಂದು ಪ್ರತಿಯೊಂದು ಹಿಂಗ್ ಮಾಡ್ತೀವಿ. ಗೋಟ್ ಮಾಡಿ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಕಣಗಳು ಜೋಡಣೆ ಆಕ್ಕವ. ಜೋಡಣೆ ಆದಾಗ ಆ ಪೆನ್ನನ್ನು ಹೊರುವಂತ ಶಕ್ತಿ ಬಂದ್ಬಿಡುತ್ತೆ. ಕಣಗಳು ಭಾಳ ಆಗ್ತಾವ ಹೊರೋದಕ್ಕೆ. ಅದಕ್ಕಾಗಿ ಈ ಹಾಳೆ ಏನಾಗತ್ತೆ? ಆ ಪೆನ್ನನ್ನು ಹೊರ್ತತಿ, ಹೌದಿಲ್ಲ? ಒಂದ್ರ ಮೇಲೆ ಒಂದು ಬಹಳಷ್ಟು ಕೂಡಿದ್ರೆ ಏನಾಗತಿ? ಹೊರ್ತತಿ, ಶಕ್ತಿ ಜಾಸ್ತಿ ಆಕತಿ. ಅದಕ್ಕಾಗಿ ಇಲ್ಲಿ ಹಾಳೆಯ ಕಣಗಳು ಒಂದ್ರ ಮೇಲೆ ಒಂದು ಜೋಡಣೆ ಹಾಕವ. ಇಲ್ಲಿ ಪೆನ್ಗಳ ಏನಾಯ್ತಿದು? ಬಲೂನು ಗಾಳಿ ಇರ್ಲಿಲ್ಲ ಅದ್ರಾಗ. ಆದ್ರೆ ಈಗ ಹೆಂಗ್ ಗಾಳಿ ಬಂತು
ಎದಕ್ಕೆ ಹೋಗ್ತಿದ?
ಹೇಳ್ರಿ ಹೇಳ.
ಬುರುಗ್ ಬರಲ್ಲಿ ಗಾಳಿ ಒತ್ತರ.
ಮತ್ತು ಕಚ್ಚಾ ಆಮ್ಲ ನಡುವೆ ರಾಸಾಯನಿಕ.
ಏ ನೋಡಿಲೆ, ಇದ್ರೊಳಗ ಸೋಡಾ ಹಾಕಿವಿ ಮತ್ತು ಲಿಂಬೆ ರಸ ಹಾಕಿವಿ.
ಲಿಂಬೆ.
ಇದ್ರ ಎರಡೂ ಒಂದು ರಾಸಾಯನಿಕ ಕ್ರಿಯೆ ನಡೀತೈತಿ. ಅಲ್ಲಿ ಯಾವ್ದು ಇದು ಬಿಡುಗಡೆ ಆಕತ್ತಂದ್ರೆ ಇಂಗಾಲ ಡೈಆಕ್ಸೈಡ್ ಬಿಡುಗಡೆ ಆಕತ್ತೆ. ಬಿಡುಗಡೆ ಆಗಿ ಆ ಇಂಗಾಲ ಬಿಡುಗಡೆ ಆದ ಗಾಳಿ ಇದ್ರೊಳಗೆ ತುಂಬತದೆ ಅಷ್ಟೇ. ಹಾ,
ಹಿರಿಯ ಪ್ರಾಥಮಿಕ ಶಾಲೆ. ನಾನು ಮಾಡುವ ನನ್ನ ಪ್ರಯೋಗಕ್ಕೆ.
ಸಮುದ್ರ ಮುಳುಗು ಅಂತಾರೆ ಗೊತ್ತಾ? ಸಮುದ್ರ ಮುಳುಗು ಅಂತಾರೆ. ಏನಂದ್ರೆ ಈಗ ಸಬ್ಮೆರಿನ್ ನೋಡಿದಿರಿ ಟಿವಿ ಒಳಗೆ.